ಬೀಜೆ ಅಕ್ಕಪಕ್ಕ ನೀರು ತುಂಬಿದ್ರೆ ಅದಕ್ಕೆ ಹೈಡ್ರೋಸೀಲ್ ಅಂತ ಹೇಳ್ತೀವಿ. ಲೇಡೀಸ್ನಲ್ಲೂ ಬರುತ್ತೆ. ಬೇರೆ ಕಾಯಿಲೆ ಇದ್ದರೆ ಆವಾಗ ಈ ಥರ ಬರ್ಬೋದು. ಸೊ ಇವಾಗ ಬೀಜ ದೊಡ್ಡದಾಗಿದೆ ಅಂದರೆ ಎಲ್ಲ ದೊಡ್ಡದಾಗಿರೋದು ಹೈಡ್ರೋಸೀಲ್ ಇಲ್ಲ. ಹರ್ನಿಯಾ ಇದ್ರೇನು ದೊಡ್ಡದಾಗುತ್ತೆ. ಟೆಸ್ಟಿಕ್ಯುಲರ್ ಟ್ಯೂಮರ್ ಇರಲಿ, ಟೆಸ್ಟಿಕ್ಯುಲರ್ ಇನ್ಫೆಕ್ಷನ್ ಇರಲಿ, ಅದರಿಂದನೂ ಬರ್ಬೋದು. ಅಲ್ಟ್ರಾಸೌಂಡ್ ಮಾಡಿದ್ರೆ ಏನಿದೆ ಅಂತ ಗೊತ್ತಾಗ್ಬಿಡುತ್ತೆ. ಸಣ್ಣ ಮಕ್ಕಳಲ್ಲೂ ಬರುತ್ತೆ. ಸೊ ನಾರ್ಮಲಿ ಮಿಡ್ಲ್ ಏಜ್ನಲ್ಲಿ ಜಾಸ್ತಿ ಇರುತ್ತೆ. ಡಯಾಬಿಟೀಸ್ ಬಂದಮೇಲೆ ಅಥವಾ ಪ್ರಾಸ್ಟೇಟ್ ಪ್ರಾಬ್ಲಮ್ ಇರುವಾಗ ಅದು ಇನ್ಫೆಕ್ಷನ್ನು ಬೀಜ ಹತ್ರ ಹೋಗ್ಬಿಟ್ಟು ಅಲ್ಲಿ ಹೈಡ್ರೋಸೀಲ್ ಬರೋದು ಕಾಮನ್.
ಓಕೆ.
ಟೆಸ್ಟಿಕ್ಯುಲರ್ ಸ್ವೆಲ್ಲಿಂಗ್ ಬೇರೆ, ಹೈಡ್ರೋಸೀಲ್ ಬೇರೆ. ಅದು ಒಂದೊಂದು ಸತಿ ಏಟ್ ಬಿದ್ದು ಬ್ಲೀಡಿಂಗ್ ಆಗುತ್ತೆ ಒಳಗಡೆ, ಅದು ಇನ್ಫೆಕ್ಷನ್ ಆಗುತ್ತೆ, ಹರ್ನಿಯಾನೂ ಇರುತ್ತೆ, ಹೈಡ್ರೋಸೀಲ್ ಇರುತ್ತೆ. ಆವಾಗ ಸರ್ಜರಿ ಮಾಡಲೇಬೇಕು. ಸೆಕೆಂಡ್ರಿ ಹೈಡ್ರೋಸೀಲ್ ಇದ್ದರೆ, ಟೆಸ್ಟಿಕ್ಯುಲರ್ ಟ್ಯೂಮರ್ ಇದ್ದರೆ ನೀವು ಬಿಟ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ. ಫಸ್ಟು ಕನ್ಫರ್ಮ್ ಮಾಡೋಕ್ಕೆ ನಿಮಗೆ ಹೈಡ್ರೋಸೀಲ್ ಇದೆಯಾ ಅಂತ ಕನ್ಫರ್ಮ್ ಮಾಡೋಕ್ಕೆ ನೀವು ಹೋಗ್ಬೇಕಲ್ವಮ್ಮ. Size of a football easily ನೋಡಿದ್ದೀನಿ, ಅಷ್ಟು ದೊಡ್ಡದು ಆಗಿರೋದು ನೋಡಿದ್ದೀನಿ. ಆರ್ಡಿನರಿ ಹೈಡ್ರೋಸೀಲ್ ಹಾಗೆ ಕಮ್ಮಿ ಆಗುತ್ತೆ ಅಂತ ಗ್ಯಾರಂಟಿ ಇಲ್ಲ. ಸಿ, ನಿಮಗೆ ಹಾರ್ಟ್ ಆಪರೇಷನ್ ಮಾಡಿದ್ರೆ ತಿರ್ಗಾ ಹಾರ್ಟ್ ಪ್ರಾಬ್ಲಮ್ ಬರಲ್ಲ ಅಂತ ಯಾರು ಡಾಕ್ಟರ್ ಕನ್ಫರ್ಮ್ ಮಾಡ್ತಾರಾ? ಇನಿಷಿಯಲ್ ಶುರುವಾಗುವಾಗ ಕ್ಯಾನ್ಸರ್ನಲ್ಲಿ ಪೇನ್ ಇಲ್ಲ, ಬೀಜ ಅಲ್ಲಿ ಟ್ವಿಸ್ಟ್ ಆಗಿಬಿಡುತ್ತೆ. It is called testicular torsion. ನೀವು ಅದು ಹೈಡ್ರೋಸೀಲ್ ಅಂತ ಬಿಟ್ಬಿಟ್ರೆ ಅದು ಬೀಜನೇ ಗ್ಯಾಂಗ್ರೀನ್ ಆಗಿಬಿಟ್ಟು ಕೊಳ್ತೋಗ್ಬಿಟ್ಟು ಆಮೇಲೆ ಮಕ್ಕಳಾಗಲ್ಲ. ನಾವು ನಾರ್ಮಲಿ ಹೇಳೋದು ಒಂದ್ಸತಿ ಡಯಾಗ್ನೋಸಿಸ್ ಮಾಡಿ, ಆಮೇಲೆ ಬೇಕಂದ್ರೆ ಬಿಟ್ಬಿಡಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ಹೈಡ್ರೋಸೀಲ್ ಈ ಪದವನ್ನ ತುಂಬಾ ಜನ ಕೇಳಿರ್ಲಿಕ್ಕಿಲ್ಲ, ಏನಪ್ಪಾ ಇದು ಅಂತ ಅನ್ಸ್ಬಿಡುತ್ತೆ. ಆದ್ರೆ ಇದು ಪುರುಷರಲ್ಲಿ ಉಂಟಾಗುವಂತ ಒಂದು ಸಮಸ್ಯೆ ಅಂತ ಹೇಳ್ಬೋದು. ಹಾಗಿದ್ರೆ ಇದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಬರುತ್ತಾ? ಈ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಅವರಿಗೆ ಮುಂದೆ ಮಕ್ಕಳಾಗೋದಕ್ಕೆ ಅಥವಾ ಲೈಂಗಿಕ ಜೀವನದಲ್ಲಿ ಏನಾದ್ರೂ ಸಮಸ್ಯೆ ಉಂಟಾಗುತ್ತಾ? ಇದು ಒಂದು ಆರೋಗ್ಯ ಸಮಸ್ಯೆ ಬರ್ತಾ ಇದೆ ಅನ್ನೋದರ ಸೂಚನೆಯನ್ನ ಅಥವಾ ಇದು ಒಂದು ಸಮಸ್ಯೆಯನ್ನ? ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಇದ್ದಾರೆ Doctor Bhaskar Pai, senior consultant, general and laparoscopic surgeon, Apollo Hospitals, Seshadripuram, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಇವತ್ತಿನ ಒಂದು ಟಾಪಿಕ್ ಕೆಲವರಿಗೆ ಏನಪ್ಪಾ ಇದು ಅಂತ ಅನ್ಸ್ಬಿಡ್ಬೋದು, ಏನ್ ಈ ಈ ವಿಷಯದ ಬಗ್ಗೆ ಎಲ್ಲ ಮಾತಾಡ್ತಿದ್ದಾರೆ ಅಂತ. ಆದ್ರೆ ಆರೋಗ್ಯ ಅಂತ ಬಂದಾಗ ನಾವು ಎಲ್ಲದರ ಬಗ್ಗೆ ಕೂಡ ಗಮನ ಹರಿಸ್ಬೇಕಾಗತ್ತೆ. ಕೆಲವೊಬ್ಬರಿಗೆ ಕೆಲವೊಂದು ವಿಚಾರಗಳು ಹೆಸಿಟೇಟ್ ಅಂತ ಅನ್ನಿಸ್ಬೋದು, ಆದ್ರೆ ಅದು ಕೂಡ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದೆ. ಸೊ ಇವತ್ತು ನಾವು ಮಾತಾಡ್ತಾ ಇರುವಂತದ್ದು ಸ್ಪೆಷಲಿ ಪುರುಷರ ಒಂದು ಅಂಗದ ಬಗ್ಗೆ. ಸೊ ಈ ಹೈಡ್ರೋಸೀಲ್ ಅಂತ ಹೇಳಿದ್ರೆ ಏನು, ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಹೈಡ್ರೋಸೀಲ್ ಅಂದರೆ ನಾರ್ಮಲಿ ಬೀಜೆ ಅಕ್ಕಪಕ್ಕ ಒಂದು ಟ್ಯೂನಿಕಾ ವಜೈನಲಿಸ್ ಅಂತ ಒಂದು ಲೇಯರ್ ಇರುತ್ತೆ, ಅದ್ನಲ್ಲಿ ನೀರು ತುಂಬಿದ್ರೆ ಅದಕ್ಕೆ ಹೈಡ್ರೋಸೀಲ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಬಟ್ ರೇರ್ ಅಂದರೆ ಲೇಡೀಸ್ನಲ್ಲೂ ಬರುತ್ತೆ. It is called hydrocele of canal of Nuck.
okay ಹಾ ಹಾ
So men common, but ಲೇಡೀಸ್ನಲ್ಲೂ ಬರುತ್ತೆ.
ಹಾ ಹ್ಮ್ ಹ್ಮ್
ಸೊ ಅದರಿಂದ ಬಟ್ ನಾರ್ಮಲಿ ಬೀಜ ಹತ್ತಿರ ಅಕ್ಕಪಕ್ಕ ನೀರು ತುಂಬಿಟ್ರೆ ಅದಕ್ಕೆ ಹೈಡ್ರೋಸೀಲ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ, ಇದೊಂದು ಹೆಲ್ತ್ ಪ್ರಾಬ್ಲಮ್ ಅಂತ ಹೇಳ್ಬೋದು ಅಥವಾ ಮುಂದೆ ಏನೋ ಸಮಸ್ಯೆ ಆಗತ್ತೆ, ಅದ್ರ ಸಿಂಪ್ಟಮ್ ಇದು, ಅದಕ್ಕೆ ಸೂಚನೆ ಏನೋ ಕೊಡ್ತಾ ಇದೆ ಅಂತ ಹೇಳೋದಕ್ಕಾಗತ್ತಾ ಅಂತ?
ಸಿ, ಹೈಡ್ರೋಸೀಲ್ ಅಂದರೆ ನೀರು ತುಂಬಿದೆ.
ಹ್ಮ್
ಅದು ಎರಡು ಕಾರಣದಿಂದ ಬರ್ಬೋದು. ಒಂದಂದರೆ ಇವಾಗ ಬಿ ಪಿ ಕಾಯಿಲೆ ಇದ್ದರೆ ಇಡಿಯೋಪತಿಕ್, ಅಂದರೆ ಏನು ಕಾಯಿಲೆ ಗೊತ್ತಿಲ್ಲ ಅಂತ ಆ ಥರ. ಇನ್ನೊಂದಂದರೆ ಟಿ ಬಿ ಕಾಯಿಲೆ ಅಥವಾ ಬೀಜದು ಇನ್ಫೆಕ್ಷನ್ ಇದ್ದರೆ ಎಪಿಡಿಡಿಮೋ ಆರ್ಕೈಟಿಸು, ಅಥವಾ ಒಂದೊಂದು ಸತಿ ಸಿಫಿಲಿಸು, ಅಥವಾ ಒನ್ ಮೋಸ್ಟ್ ಕಾಮನ್ ಅಂದರೆ ಎಲಿಫೆಂಟಯಾಸಿಸ್, ಫೈಲೇರಿಯಾಸಿಸ್ ಅಂತ ಆ ಥರ ಕಾಯಿಲೆನಲ್ಲಿ ಬರ್ಬೋದು. ಸೊ ಒಂದಂದರೆ ನಮಗೆ ಕಾರಣ ಗೊತ್ತಿಲ್ಲ, ಯಾವ ಕಾರಣದಿಂದ ಬಂದಿದೆ ಅಂತ, that is called idiopathic, commonest ಅದು. ಸೆಕೆಂಡ್ ಅಂದರೆ ಈ ಥರ ಬೇರೆ ಕಾಯಿಲೆ ಇದ್ದರೆ ಆವಾಗ ಈ ಥರ ಬರ್ಬೋದು. ಸೊ ಎರಡಕ್ಕೂ ಟ್ರೀಟ್ಮೆಂಟು ಬೇರೆ ಬೇರೆ. ಆ್ಯಂಡ್ ಟ್ರೀಟ್ಮೆಂಟ್ ಮಾಡಬೇಕಾ ಬೇಡವಾ ಅದು ನಾವು ಕಂಡೀಷನ್ ನೋಡಿಬಿಟ್ಟು ಡಿಸೈಡ್ ಮಾಡ್ತೀವಿ.
ಓಕೆ, ಹಾಗಿದ್ರೆ ಈಗ ವೃಷಣ ಭಾಗದಲ್ಲಿ ಆ ತರ ಪೇಯ್ನ್ ಆಗ್ತಾ ಇದೆ ಅಥವಾ ಏನೋ ಒಂದು ಊತ ಕಾಣಿಸ್ಕೊಳ್ತಿದೆ ಅಂದಾಗ ಲಕ್ಷಣಗಳು ಯಾವ್ದೆಲ್ಲ ಇರುತ್ತೆ? ಅವ್ರಿಗೆ ಪೇಯ್ನ್ ಇರುತ್ತಾ ಹೇಗೆ ಅಂತ?
ಹಾಂ, ಸೊ ಎಷ್ಟೋ ಜನ ಪೇಷಂಟ್ ಬರ್ತಾರೆ ಅಲ್ಲಿ ಬೀಜ ದೊಡ್ಡದಾಗಿದೆ ಅಂತ. ಸೊ ಇವಾಗ ಬೀಜ ದೊಡ್ಡದಾಗಿದೆ ಅಂದರೆ ಎಲ್ಲ ದೊಡ್ಡದಾಗಿರೋದು ಹೈಡ್ರೋಸೀಲ್ ಇಲ್ಲ. ಒಂದು ಒಂದು ಸತಿ ಬೀಜದೇ ಕಾಯಿಲೆ ಬರುತ್ತೆ, that is a testicular tumour ಇರಲಿ, testicular infection ಇರಲಿ, ಅದರಿಂದನೂ ಬರ್ಬೋದು. ಸೆಕೆಂಡ್ ಅಂದರೆ ಅಲ್ಲಿ ದೊಡ್ಡದಾಗಿರೋದು ಹೈ ಹರ್ನಿಯಾ ಇದ್ರೇನು ದೊಡ್ಡದಾಗುತ್ತೆ. ಸೊ ಹರ್ನಿಯಾ ಅಂದರೆ ಕರುಳು ಮೇಲಿಂದ ಕೆಳಗಡೆ ತನಕ ಬಂದು ಊತ ಬಂದರೆ ಅದನ್ನು. ಸೊ ಮೇನ್ ಅಂದರೆ ಫಸ್ಟು ಕನ್ಫರ್ಮೇಷನ್, ಇದು ಆರ್ಡಿನರಿ ಹೈಡ್ರೋಸೀಲ್ನ ಅಥವಾ ಹರ್ನಿಯಾನ ಅಥವಾ ಬೇರೆ ಏನು ಕಾಯಿಲೆ ಇದೆಯಾ ಅಂತ ಡಾಕ್ಟರ್ ಹತ್ರ ಹೋಗಿ ಕನ್ಫರ್ಮ್ ಮಾಡಬೇಕು. ಒಂದೊಂದು ಸತಿ ಕನ್ಫರ್ಮೇಷನ್ಗೆ ಬೇಕಂದರೆ ಅಲ್ಟ್ರಾಸೌಂಡ್ ಮಾಡಿದ್ರೆ ಆವಾಗ ಗೊತ್ತಾಗುತ್ತೆ ನೀರಿದೆಯಾ ಅಥವಾ ಬೀಜ ಇನ್ಫೆಕ್ಷನ್ ಇದೆಯಾ ಏನಿದೆಯಾ ಅಂತ ಗೊತ್ತಾಗ್ಬಿಡುತ್ತೆ.
ಓಕೆ, ಸಣ್ಣ ಮಕ್ಕಳಲ್ಲಿ ಈ ಸಮಸ್ಯೆ ಬರುತ್ತೆ ಡಾಕ್ಟರ್?
ಹೌದು, ಸಣ್ಣ ಮಕ್ಕಳಲ್ಲೂ ಬರುತ್ತೆ. ಯಾಕಂದರೆ ಬೀಜ ಕೆಳಗಡೆ ಬರುವಾಗ ಅನ್ಡಿಸೆಂಡೆಡ್ ಟೆಸ್ಟೀಸ್ ಇರುತ್ತಲ್ವ, ಅದೇ ಥರ ಇದನ್ನು ಒಂದೊಂದು ಸತಿ ಮಕ್ಕಳಿಗೆ ಇರುತ್ತೆ. ಬಟ್ ಹೈಡ್ರೋಸಿಲ್ ಇದ್ದರೆ ನಾರ್ಮಲಿ ತಕ್ಷಣ it's not dangerous to life. So ಆವಾಗ ಒಂದೊಂದು ಸತಿ ಹಾಗೆ ಅದು ಡ್ರೈ ಆಗಿಬಿಡುತ್ತೆ, ಅದು ಒಣಗೋಗುತ್ತೆ. ಆವಾಗ ಎಲ್ಲರಿಗೂ ನಾವು ಟ್ರೀಟ್ಮೆಂಟ್ ಮಾಡಲೇಬೇಕಂತ ಇಲ್ಲ, ಬಟ್ ಗೊತ್ತಾಗ್ಬಿಡುತ್ತೆ. ಸೊ ಅವರು ಆವಾಗ ಮಗು ಅಳುವಾಗ ಒಂದೊಂದು ಸತಿ ಅದು ಊತ ಬಂದು ಬರುತ್ತೆ, ಅದು ಟೈಟ್ ಆಗಿಬಿಡುತ್ತೆ. ಸೊ ಅದೆಲ್ಲ ಪ್ರೊಸೆಸಸ್ ವಜೈನಲಿಸ್ is patent ಅಂತ ಹೇಳ್ತೀವಿ. ಆವಾಗ ಅದು ಬರುತ್ತೆ. ಎಷ್ಟೋ ಸತಿ ಅದು ಕ್ಲೋಸ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಹಾಗಿದ್ರೆ ಯಾವ ವಯಸ್ಸಿನವ್ರಿಗೆ ಈ- ಈ ತರ ಒಂದು ಸಮಸ್ಯೆ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ?
ಹಾಂ, ಸೊ ನಾರ್ಮಲಿ ಮಿಡ್ಲ್ ಏಜ್ನಲ್ಲಿ ಜಾಸ್ತಿ ಇರುತ್ತೆ.
ಹಾ ಹಾ
ಸೊ ಫೈಲೇರಿಯಾಸಿಸ್ ಕಾಮನ್ನು, ಆ್ಯಂಡ್ ಇನ್ಫೆಕ್ಷನ್ ಇರೋದು ಅದು ಎಲ್ಲ ವಯಸ್ಸಾದ್ಮೇಲೆ ಬರುತ್ತೆ.
ಹ್ಮ್
ಸೊ ಸೆಕೆಂಡ್ರಿ ಹೈಡ್ರೋಸೀಲ್ ಅಂದರೆ because of testicular ಅಥವಾ ಎಪಿಡಿಡಿಮಲ್ ಇನ್ಫೆಕ್ಷನ್ನು, ಅದು ಸ್ವಲ್ಪ ವಯಸ್ಸಾದ್ಮೇಲೆ, ಡಯಾಬಿಟೀಸ್ ಬಂದಮೇಲೆ ಅಥವಾ ಪ್ರಾಸ್ಟೇಟ್ ಪ್ರಾಬ್ಲಮ್ ಇರುವಾಗ ಅದು ಇನ್ಫೆಕ್ಷನ್ನು ಬೀಜ ಹತ್ರ ಹೋಗ್ಬಿಟ್ಟು ಅಲ್ಲಿ ಹೈಡ್ರೋಸೀಲ್ ಬರೋದು ಕಾಮನ್.
ಹ್ಮ್. ಓಕೆ, ಹಾಗಿದ್ರೆ ಟೆಸ್ಟಿಕ್ಯುಲರ್ ಅಲ್ಲಿ ಸ್ವೆಲ್ಲಿಂಗ್ ಆಗುತ್ತಲ್ಲ, ಸೊ ಅದು ಇದು ಬೇರೆ ಬೇರೆನಾ ಅಥವಾ ಒಂದೇ ಅಂತನಾ?
ಬೇರೆ, ಟೆಸ್ಟಿಕ್ಯುಲರ್ ಸ್ವೆಲ್ಲಿಂಗ್ ಬೇರೆ, ಹೈಡ್ರೋಸೀಲ್ ಬೇರೆ.
ಓಕೆ.
ಸೊ ಹೈಡ್ರೋಸೀಲ್ ನಾರ್ಮಲಿ ಟೆಸ್ಟೀಸ್ದು ಅಕ್ಕಪಕ್ಕ ಇರುತ್ತೆ, ಅದು ಅಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಟೆಸ್ಟಿಕ್ಯುಲರ್ ಸ್ವೆಲ್ಲಿಂಗ್ ಅಂದರೆ ಫುಲ್ಲು ಅದು ಊತ ಬರುತ್ತೆ.
ಓಕೆ, ಇದರಿಂದಾಗಿ ಮುಂದೆ ಮಕ್ಕಳಾಗೋದಕ್ಕೆ ಸಮಸ್ಯೆ ಆಗತ್ತಾ ಅಥವಾ ಅವರ ಲೈಂಗಿಕ ಜೀವನಕ್ಕೆ ಏನಾದ್ರೂ ಸಮಸ್ಯೆ ಆಗುತ್ತಾ ಅಂತ?
ಸೈಜು ಒಂದೊಂದು ಸತಿ ಸ್ವಲ್ಪ ಸಣ್ಣದಿರುತ್ತೆ, ಒಂದೊಂದು ಸತಿ ತುಂಬ ದೊಡ್ಡದಾಗುತ್ತೆ, ಫುಟ್ಬಾಲ್ ಥರನೂ ದೊಡ್ಡದಾಗ್ಬೋದು. ಸೊ ಆ ಥರ ಇದ್ದರೆ ಮೇಯ್ನ್ ಕಾಂಪ್ಲಿಕೇಶನ್ ಅಂದರೆ ಪೇಷಂಟು ನೋಡೋಕ್ಕೆ ಸರಿ ಇಲ್ಲ ಇಲ್ಲ ಅಂತ ಹೇಳ್ತಾರೆ. So it is more cosmetic ಅಂತ ಹೇಳ್ತಾರೆ, ಅಥವಾ ನಡೆಯೋಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ಮಧ್ಯದಲ್ಲಿ ಬರುತ್ತೆ. ರೇರ್ಲಿ ಎರಡು ಕಡೆ ಹೈಡ್ರೋಸೀಲ್ ಇದ್ದರೆ ಅದರಿಂದ ಬೀಜ ಯಾವಾಗಲೂ ಬಿಸಿ ಇದ್ಬಿಟ್ಟು ಅದರಿಂದ ಅಥವಾ ಏಟ್ ಬಿದ್ದು ಟೆಸ್ಟೀಸ್ಗೆ ಎಫೆಕ್ಟ್ ಆಗುತ್ತೆ. ಸೊ ಬೇಸಿಕ್ಲಿ ಇನ್ಫರ್ಟಿಲಿಟಿ ಇದ್ದರೆ ಆವಾಗ ಹೈಡ್ರೋಸೀಲ್ ಇದ್ದರೆ ಅದಕ್ಕೆ ಸರ್ಜರಿ ಮಾಡಿದ್ರೆ ಬೆಟರು. ಇಲ್ಲಾಂದರೆ ಎಲ್ಲರಿಗೂ ಹೈಡ್ರೋಸೀಲ್ ಇರೋರಿಗೆ ಇನ್ಫರ್ಟಿಲಿಟಿ ಆಗತ್ತಂತ ಇಲ್ವೇ ಇಲ್ಲ.
ಓಕೆ, ಸೊ ಬರುವಂತ ಚಾನ್ಸಸ್ ಇರುತ್ತೆ ಅಥವಾ ಬರ್ದೇನೂ ಇರಬಹುದು, ಪ್ರಾಬ್ಲಮ್ ಏನು ಆಗೋದಿಲ್ಲ, ಅಂದ್ರೆ ಆ ತರ ಸಮಸ್ಯೆ ಏನು ಆಗೋದಿಲ್ಲ.
ಹೌದು, ಇಲ್ಲ.
ಡಾಕ್ಟರ್, ಹಾಗಿದ್ರೆ ಈಗ ನಿಮ್ಮ ಹತ್ರ ಪೇಷಂಟ್ಗಳು ಬಂದಾಗ ಎಕ್ಸಾಕ್ಟ್ಲಿ ಇದು ಹೈಡ್ರೋಸೀಲೆ ಅಂತ ಸಡನ್ ಆಗಿ ಹೇಳೋದಿಕ್ ಆಗೋದಿಲ್ಲ ಅಲ್ಲ, ಅಂದ್ರೆ ಟೆಸ್ಟ್ ಏನೆಲ್ಲ ಮಾಡ್ತೀರಾ, ಡಯಾಗ್ನೋಸಿಸ್ ಟೆಸ್ಟ್ ಬಗ್ಗೆ ಹೇಳೋದಾದ್ರೆ?
ಸೊ ಸಿಂಪಲ್ ಅಂದರೆ ನಾರ್ಮಲಿ ರೂಮ್ ಕತ್ಲು ಮಾಡಿಬಿಟ್ಟು ಅಲ್ಲಿ ಟಾರ್ಚ್ ಹಾಕಿದ್ರೆ, ಯಾಕಂದರೆ ಒಳಗಡೆ ನೀರಿರೋದ್ರಿಂದ ಅದು ಆರೆಂಜ್ ಕಲರ್ ಟ್ರಾನ್ಸ್ ಇಲ್ಯುಮಿನೇಷನ್ ಅಂತ ಹೇಳ್ತೀವಿ ಟೆಸ್ಟು, ಅಷ್ಟು ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹ್ಮ್. ಓಕೆ.
ಬಟ್ ನೀವು ಇವಾಗ ಕೇಳಿದ್ರೆ ಲೇಟೆಸ್ಟ್ ಏನಂದರೆ ಅಲ್ಟ್ರಾಸೌಂಡ್.
ಓಕೆ.
ಅಲ್ಟ್ರಾಸೌಂಡ್ ಮಾಡಿದ್ರೆ ಏನು ರಿಸ್ಕ್ ಇಲ್ಲ.
ಹ್ಮ್ ಹ್ಮ್.
ಆವಾಗ ಅವ್ರ ನೀರಿದೆ, ಎಷ್ಟಿದೆ, ಎಷ್ಟು ಸಿ ಸಿ ಇದೆ ಅದಕ್ಕೆ ಮಾಡಿಕೊಂಡು ಟೆಸ್ಟೀಸ್ ಯಾವ ಥರ ಇದೆ, ಹರ್ನಿಯಾ ಇದೆಯಾ, ಹೈಡ್ರೋಸಿಲ್ ಇದೆಯಾ ಎಲ್ಲ ಹೇಳ್ತಾರೆ.
ಹ್ಮ್ ಹ್ಮ್.
ಆಮೇಲೆ ಅವರು ಎಕ್ಸಾಕ್ಟ್ಲಿ ಎಷ್ಟು ನೀರಿದೆ ಅಂತಲೂ ಹೇಳ್ತಾರೆ. ಸೊ ನಿಮಗೆ ಫಾಲೋ ಅಪ್ ಮಾಡಬೇಕಂದ್ರೆ ಇವತ್ತು ನೂರ ಮೂವತ್ತಿತ್ತು, ನಾಳೆ ಟೂ ಹಂಡ್ರೆಡ್ ಆಗಿದ್ದರೆ ಜಾಸ್ತಿ ಆಗ್ತಾ ಇದೆ ಅಂತ ನಿಮಗೂ ಗೊತ್ತಾಗ್ಬಿಡುತ್ತೆ.
ಹ್ಮ್.
ಸೊ ಅದರಿಂದ ಅಲ್ಟ್ರಾಸೌಂಡ್ ಮಾಡಿದ್ರೆ ಅದೆಲ್ಲ ಒಂದೇ ಸತಿ ಗೊತ್ತಾಗ್ಬಿಡುತ್ತೆ.
ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವ್ದೆಲ್ಲ ಇರುತ್ತೆ ಡಾಕ್ಟರ್?
ಹಾಂ, ಸೊ ಟ್ರೀಟ್ಮೆಂಟ್ ಅಂದರೆ ಎಲ್ಲರಿಗೂ ಟ್ರೀಟ್ಮೆಂಟ್ ಬೇಕೇ ಬೇಕಾಗೇ ಇಲ್ಲ. ನಿಮಗೆ ಕಾಸ್ಮೆಟಿಕ್, ಅದು ನಾವು ಜೀನ್ಸ್ ಹಾಕಿದ್ರೆ, ಶಾರ್ಟ್ಸ್ ಹಾಕಿದ್ರೆ ಅದು ಕಾಣಿಸ್ತಾ ಇದೆ, ಅಥವಾ ಲುಂಗಿ ಹಾಕಿದ್ರೆ ಕಾಣಿಸ್ತಾ ಇಲ್ಲ, ಬೇಕಂದರೆ ಬಿಡ್ಬೋದು, ಬೇಕಂದರೆ ಮಾಡಿಸ್ಕೋಬೋದು. So most of the time cosmetic. So ಅದರಿಂದ ಬರ್ತಾರೆ, ಇದು ಸರಿ ಅನ್ಸಲ್ಲ, ತುಂಬ ದೊಡ್ಡದಿದೆ, ನನಗೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ, ಅದರಿಂದ ಮಾಡಿಸ್ಕೊಳ್ತಾರೆ.
ರೇರ್ಲಿ ಅದು ಒಂದೊಂದು ಸತಿ ಏಟ್ ಬಿದ್ದು ಬ್ಲೀಡಿಂಗ್ ಆಗುತ್ತೆ ಒಳಗಡೆ, ಆವಾಗ ಹಿಮ್ಯಾಟೋಸೀಲ್ ಅಂತ ಆಗುತ್ತೆ. ಒಂದೊಂದು ಸತಿ ವೆರಿ ರೇರ್ಲಿ ಅದು ಇನ್ಫೆಕ್ಷನ್ ಆಗುತ್ತೆ. ಆ ಥರ ಇದ್ದರೆ ಮಾತ್ರ ಸರ್ಜರಿ ಮಾಡಬೇಕಾಗತ್ತೆ.
ಓಕೆ, ನಿಮ್ಮ ಹತ್ರ ಡಾಕ್ಟರ್ಸ್ ಈಗ ಪೇಷಂಟ್ಗಳು ಬಂದು ಡೈರೆಕ್ಟ್ ಆಗಿ ನನ್ಗೆ ಈ ತರ ಸಮಸ್ಯೆ ಇದೆ ಅಂತ ಓಪನ್ ಆಗಿ ಹೇಳ್ಕೊಳ್ತಾರ ಅಥವಾ ಈ ವಿಷಯವನ್ನ ಮಾತಾಡೋದಕ್ಕೆ ಮುಜುಗರ ಆಗತ್ತಾ ಅವರಿಗೆ, ಹೇಗೆ ಅಂತ?
ಎಷ್ಟೋ ಸತಿ ಹೆಲ್ತ್ ಚೆಕಪ್ನಲ್ಲಿ ನಮ್ಗೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಒಂದು ಬೀಜನೇ ಮಿಸ್ಸಿಂಗ್ ಇದೆ ಅಥವಾ ಹೈಡ್ರೋಸೀಲ್ ಇದೆ ಅಥವಾ ಹರ್ನಿಯಾನೇ ಇದೆ ಅಂತ ಗೊತ್ತಾಗಲ್ಲ.
ಹಾ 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 ಹಾ
ಸೊ ಎಷ್ಟೋ ಸತಿ ಹೆಲ್ತ್ ಚೆಕಪ್ ಮಾಡುವಾಗ ಗೊತ್ತಾಗುತ್ತೆ. ಬಟ್ ಸ್ವಲ್ಪ ಜನ ನಂದು ಲೆಫ್ಟ್ ಸೈಡ್ ದೊಡ್ಡದಾಗಿದೆ ಅಥವಾ ರೈಟ್ ಸೈಡ್ ದೊಡ್ಡದಾಗಿದೆ, ಏನಾಗಿದೆ ಅಂತ ನಾವು ಬಂದು ನೋಡ್ತೀವಿ ಅಂತ ಆ ಥರ ಬರ್ತಾರೆ.
ಹ್ಮ್.
ಸೊ ಆವಾಗ ನಾವು ಹೇಳ್ಕೊಡ್ಬೇಕಾಗತ್ತೆ. ಸೊ ಅವ್ರಿಗೆ ಗೊತ್ತಿರಲ್ಲ ಹೈಡ್ರೋಸೀಲ್ನ ಹರ್ನಿಯಾನ ಏನಂತ.
ಹ್ಮ್. ಹ್ಮ್.
ಸೊ ಆವಾಗ ನಾವು ನೋಡಿಕೊಂಡು ಎಕ್ಸಾಮಿನ್ ಮಾಡಿ ಅವ್ರಿಗೆ ಧೈರ್ಯ ಕೊಡ್ಬೋದು.
ಓಕೆ.
ಸೊ ಇವಾಗ ಒಂದೊಂದು ಸತಿ ಹರ್ನಿಯಾ ಇದ್ದರೆ ಹರ್ನಿಯಾನೂ ಇರುತ್ತೆ, ಹೈಡ್ರೋಸೀಲ್ ಇರುತ್ತೆ, ಆವಾಗ ಸರ್ಜರಿ ಮಾಡಲೇಬೇಕು.
ಹ್ಮ್. ಹ್ಮ್.
ಬಟ್ ಸುಮ್ಮನೆ ಹೈಡ್ರೋಸೀಲ್ ಇದ್ದರೆ ಬೇಕಂದರೆ you can wait and watch.
ಅಂದ್ರೆ ಟ್ರೀಟ್ಮೆಂಟ್ ಬೇಕು ಅಂತಲೇ ಇಲ್ವಾ ಅದಕ್ಕೆ?
ಇಲ್ಲ
ತನ್ನಿಂದ ತಾನಾಗೆ ಸರಿ ಹೋಗುತ್ತಾ ಅಥವಾ?
ಇಲ್ಲ, ಒಂದೊಂದ್ಸತಿ ಅಷ್ಟೇ ಇರುತ್ತೆ, ಒಂದೊಂದ್ಸತಿ ದೊಡ್ಡದಾಗುತ್ತೆ. ಇವಾಗ ಎಷ್ಟೋ ಜನ ಫ್ಯಾಟ್ ಸ್ವೆಲ್ಲಿಂಗ್ ಇರುತ್ತೆ, ಲೈಪೋಮಾ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಒಂದೊಂದ್ಸತಿ ಒಂದೇ ಬರುತ್ತೆ, ಒಂದೊಂದ್ಸತಿ ಐವತ್ತು ಬರುತ್ತೆ, ಒಂದೊಂದ್ಸತಿ ಒಂದು ಸೆಂಟಿಮೀಟರ್ ಇರುತ್ತೆ, ಒಂದೊಂದ್ಸತಿ ಐದು ಸೆಂಟಿಮೀಟ್ರು, ಒಂದೊಂದ್ಸತಿ ಹತ್ತು ಸೆಂಟಿಮೀಟರ್. ಸೊ ನೀವು ಅಬ್ಸರ್ವ್ ಮಾಡ್ಬೋದು ಅದು ಬೆಳೀತಾ ಇದೆ ಅಥವಾ ನಮಗೆ ಕಾಣಿಸೋಕ್ಕೆ ಕೆಟ್ಟಿದೆ ಅಥವಾ ಏನೋ ಆಡುವಾಗ ಎಲ್ಲ ಬಾಧೆ ಆಗ್ತಾ ಇದ್ರೆ ಆವಾಗ ಸರ್ಜರಿ ಮಾಡಿಸ್ಕೋಬೋದು.
ಹ್ಮ್. ಓಕೆ, ಅಂದ್ರೆ ಹೈಡ್ರೋಸಿಲ್ ಇದ್ದವ್ರು ಎಲ್ಲರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ವಾ ಅಂತ.
ಇಲ್ಲ,
ಈಗ ನಮ್ಗೆ ಹೆಲ್ತ್ ಇಶ್ಯೂ ಏನೇ ಆದ್ರೂ ಕೂಡ ಫಸ್ಟ್ ನಾವು ತೋರಿಸ್ಬೇಕು ಅಂತ ಅದು ಕಾಮನ್ ಆಗಿರೋ ಅಂತದ್ದು.
ಕರೆಕ್ಟ್
ಹೆಲ್ತ್ ಇಶ್ಯೂ ಬಂದಾಗ, ಒಂದ್ ಜ್ವರ ಬಂದಾಗ್ಲೂ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಬೇಕು ಅಂತ.
ಕರೆಕ್ಟ್.
ಆದ್ರೆ ಈಗ ಹೈಡ್ರೋಸಿಲ್ ಆದಾಗ ನಾವು ಹಾಸ್ಪಿಟಲ್ಗೆ ಹೋಗ್ಲೇಬೇಕು ಅಂತಿಲ್ವಾ ಹಾಗಾದ್ರೆ?
ಫಸ್ಟ್ ಕನ್ಫರ್ಮ್ ಮಾಡೋಕ್ಕೆ ನಿಮಗೆ ಹೈಡ್ರೋಸೀಲ್ ಇದೆಯಾ ಅಂತ ಕನ್ಫರ್ಮ್ ಮಾಡೋಕ್ಕೆ ನೀವು ಹೋಗ್ಬೇಕಲ್ವಮ್ಮ.
ಹೌದು.
ಆಮೇಲೆ ಬೇಕಂದ್ರೆ ನೀವು ಡಿಸೈಡ್ ಮಾಡ್ಬೋದು. ಸೊ ಇವಾಗ ಏನಂದ್ರೆ ಹೊಟ್ಟೆ ನೋವಿದ್ರೆ ನಿಮಗೆ ಅಪೆಂಡಿಕ್ಸ್ ಇರ್ಬೋದು, ಏನಿರ್ಬೋದು ಅಂತ ನೀವು ಕನ್ಫರ್ಮ್ ಮಾಡಿ.
ಹಾ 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 ಹಾ
ಏನೋ ಸೀರಿಯಸ್ ಕಾಯಿಲೆ ಬಿಟ್ಬಿಟ್ಟು ನೀವು ಏನು ಮಾಡಿದ್ರೆ ಅದು ಸರಿ ಇಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕೆ ಹೇಳ್ತಾ ಇರೋದು, ಸೆಕೆಂಡ್ರಿ ಹೈಡ್ರೋಸೀಲ್ ಇದ್ದರೆ, ಟೆಸ್ಟಿಕ್ಯುಲರ್ ಟ್ಯೂಮರ್ ಇದ್ದರೆ ನೀವು ಬಿಟ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಫಸ್ಟ್ ಹೋಗ್ಬಿಟ್ಟು ಕನ್ಫರ್ಮ್ ಮಾಡಿ ಏನು ಕಾರಣದಿಂದ ಬರ್ಬೋದು ಬಂದಿರ್ಬೋದು ಅಂತ ನೋಡ್ಕೊಳ್ಳಿ.
ಹ್ಮ್
ಆಮೇಲೆ ಬೇಕಂದ್ರೆ ಟ್ರೀಟ್ಮೆಂಟ್ ಮಾಡಬೇಕಾ ಬೇಡವಾ ಅಂತ ನಿಮ್ಮ ಡಿಸಿಷನ್.
ಡಿಸಿಷನ್ ಇರುತ್ತೆ. ಓಕೆ, ಒಂದ್ ವೇಳೆ ಇದು ಅವರಿಗೆ ಗೊತ್ತಿಲ್ದೇನೋ, ಅಂದ್ರೆ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ, ಹಾಗೆ ಬಿಟ್ಟಿದ್ದಾರೆ, ಅದನ್ನ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ, ಮುಂದೆ ಏನಾದ್ರೂ ಸಮಸ್ಯೆ ಆಗುತ್ತಾ ಅಥವಾ ಟೆಸ್ಟಿಕ್ಯುಲರ್ ಕ್ಯಾನ್ಸರ್ ಆ ತರ ಏನಾದ್ರೂ ಹೋಗೋ ಚಾನ್ಸಸ್ ಇರುತ್ತಾ?
ಹಾಂ,
ಅದನ್ನ ಬಿಟ್ಟು ಬೇರೆ ಏನಾದ್ರೂ ಸಮಸ್ಯೆ ಆಗುತ್ತಾ ಅಂತ?
ಸೊ ಆರ್ಡಿನರಿ ಹೈಡ್ರೋಸೀಲಿಂದ ಆ ಥರ ಏನು ಬರಲ್ಲ.
ಹಾ ಹಾ
ಜಾಸ್ತಿ ಜಾಸ್ತಿ ಅಂದರೆ ಪ್ರೆಷರ್ ಬಂದು ಟೆಸ್ಟಿಕಲ್ ಟೆಸ್ಟಿಕಲ್ ಸರಿಯಾಗಿ ಕೆಲಸ ಮಾಡಲ್ಲ.
ಇಲ್ಲಾಂದರೆ ಏಟ್ ಬಿದ್ದತ್ತೆ, ಏಟ್ ಬಿದ್ದರೆ ಹಿಮ್ಯಾಟೋಸೀಲ್ ಆಗುತ್ತೆ.
ಹ್ಮ್. ಹ್ಮ್.
ಒಂದೊಂದ್ಸತಿ ಏನು ಮಾಡ್ತಾರೆ ಜನರು, ಅಲ್ಲಿ ಸ್ವಲ್ಪ ನೀರಿದೆಯಲ್ವಾ, ಸೂಜಿ ಹಾಕ್ಬಿಟ್ಟು ತೆಗ್ಬಿಡಿ ಅಂತ ಡಾಕ್ಟರ್ ಕ್ಲಿನಿಕ್ನಲ್ಲಿ ಹೋಗ್ತಾರೆ.
ಹ್ಮ್ ಹ್ಮ್.
ಆವಾಗ ಅವ್ರು ಸೂಜಿ ಹಾಕ್ಬಿಟ್ಟು ತೆಗಿವಾಗ ಇನ್ಫೆಕ್ಷನ್ ಆಗಿಬಿಡುತ್ತೆ.
ಓಕೆ.
ಇನ್ಫೆಕ್ಷನ್ ಆದರೆ ಪಯೋಸೀಲ್ ಅಂತ ಆಗುತ್ತೆ. ಸೊ ಆ ಥರ ಎಲ್ಲ ಇದ್ ಇದ್ಬಿಟ್ಟು ನಾರ್ಮಲಿ ಅದು ಬಿಟ್ಟು ಬೇರೆ ಏನೂ ಇಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮೇಯ್ನ್ ಅಂದರೆ ಸೈಜು.
ಹ್ಮ್.
ಒಂದೊಂದ್ಸತಿ ತುಂಬ ದೊಡ್ಡದಾದರೆ ಯೂರಿನ್ನು ಎಲ್ಲ ಅದ್ರ ಮೇಲೆ ಬಿದ್ದು ಸ್ಕಿನ್ ಇನ್ಫೆಕ್ಷನ್ ಆಗೋದು ಅಥವಾ ಎಕ್ಸ್ಕೋರಿಯೇಷನ್ ಆಗೋದು, ಆ ಥರ ಎಲ್ಲ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಸೊ ಸುಮಾರು ದೊಡ್ಡದು ದೊಡ್ಡದು ನೋಡಿದ್ದೀನಿ, ಅಂದರೆ size of a football easily ನೋಡಿದ್ದೀನಿ, ಅಷ್ಟು ದೊಡ್ಡದು ಆಗಿರೋದು ನೋಡಿದ್ದೀನಿ.
ಹ್ಮ್. ಓಕೆ. ಓಕೆ ಓಕೆ ಸೊ ಅಂತ ಟೈಮಲ್ಲಿ ಆಪರೇಷನ್ ಮಾಡ್ಲೇಬೇಕಾಗತ್ತೆ, ಸರ್ಜರಿ ಏನಾದ್ರು?
ಪ್ರಾಬ್ಲಮ್ ಇದ್ದರೆ, ಪ್ರಾಬ್ಲಮ್ ಇಲ್ಲ ಅಂದರೆ ಬಿಡ್ಬೋದು.
ಹಾ ಹಾ.
ಬಟ್ ಏನಂದರೆ ಅದು ಯೂರಿನ್ನು ಅದ್ರ ಮೇಲೆ ಬಿದ್ದು ಇನ್ಫೆಕ್ಷನ್ ಆಗ್ತಾ ಇದ್ರೆ ಅಥವಾ ಸ್ಕಿನ್ ಹೋಗ್ತಾ ಇದ್ರೆ ಆ ಥರ ಬಿಟ್ಟರೆ ಸರಿ ಇಲ್ಲ.
ಹಾ. ಹ್ಮ್.
ಸೊ ಆವಾಗ ಮಾಡಿಬಿಟ್ರೆ ಬೆಟರ್.
ಓಕೆ, ಅಂದ್ರೆ ಸರ್ಜಿಕಲ್ ನಾನ್ ಸರ್ಜಿಕಲ್ ಎರಡು ಆಪ್ಷನ್ ಇದೆಯಾ?
ಹೌದು,
ಬಟ್ ಅದನ್ನ ಡಿಸೈಡ್ ಮಾಡೋದು doctors condition.
doctors and patients both.
Okay.
So ನಿಮಗೆ ಕಾಸ್ಮೆಟಿಕ್ಕು ಅದು ಕಾಣಿಸ್ತಾ ಇರೋದು, ಗಲೀಜ್ ಕಾಣಿಸ್ತಾ ಇದೆ ಅಂತ ಮಾಡಿಸ್ಕೊಳ್ತೀರಾ ಅಂದರೆ that is cosmetic, that is patient choice.
Hmm hmm. Okay
But ಅದು ಬೆಳೀತಾ ಇದೆ, ಇನ್ನೂ ದೊಡ್ಡದಾಗೋದು ಮುಂಚೆನೆ ಮಾಡಿಸ್ಕೊಳ್ತೀನಿ ಅಂದರೆ that is you can discuss with doctor and decide. ಆ ಥರ
ಓಕೆ, ಈಗ ಆಪರೇಷನ್ ಬೇಡ ಅಂತ ಹೇಳಿದ್ರೆ ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ ಅಲ್ಲೇ ಅದನ್ನ ಅದನ್ನ ಕಡಿಮೆ ಮಾಡೋದಕ್ಕಾಗುತ್ತೆ? ಆಗಲ್ಲ, ಬೇಕೇ ಬೇಕಾಗುತ್ತೆ. ಹಾ ಹಾ.
ನಿಮಗೆ ಆ ಹಾಗೆ ಬಿಡ್ಬೋದು, ಇಲ್ಲಾಂದರೆ ಸರ್ಜರಿ ಮಾಡ್ಬೋದು.
ಓಕೆ, ಎರಡೇ ಆಪ್ಷನ್ ಅಲ್ಲಿ ಹಾಗೆ ಬಿಡ್ಬೋದು, ಆಪರೇಷನ್ ಮಾಡ್ಬೋದು.
ಸೊ ಅಷ್ಟೇ ಅಷ್ಟೇ. ಹಾಂ, ಬಟ್ ಏನೋ ಔಷಧಿ ಕೊಟ್ಟು ಅದು ಕರ್ಗೋಗತ್ತೆ ಅಂದರೆ ಅದು ಬೇರೆ ಸೆಕೆಂಡ್ರಿ ಹೈಡ್ರೋಸಿಲ್ ಮಾತ್ರ. ಸೊ you testicle ಬೀಜದು ಇನ್ಫೆಕ್ಷನ್ ಇದ್ದರೆ ಅದಕ್ಕೆ ಆ್ಯಂಟಿಬಯೋಟಿಕ್ಸ್ ಕೊಟ್ಟರೆ ಅದು ಸಹ ಕಮ್ಮಿ ಆದಮೇಲೆ ಇದೂ ಕಮ್ಮಿ ಆಗುತ್ತೆ.
ಹಾ ಹಾ. ಹಾ ಹಾ.
ಆ ಆ ಥರ ಮಾತ್ರ.
ಹಾ ಹಾ.
ಎಲಿಫೆಂಟೈಸಿಸ್ ಇದ್ದರೆ ಕಮ್ಮಿ ಆಗ್ಬೋದು, ಟಿ ಬಿ ಇದ್ದರೆ ಕಮ್ಮಿ ಆಗ್ಬೋದು ಅದು.
ಹ್ಮ್ ಹ್ಮ್ ಹ್ಮ್.
ಬಟ್ ಆರ್ಡಿನರಿ ಹೈಡ್ರೋಸೀಲ್ ಹಾಗೆ ಕಮ್ಮಿ ಆಗುತ್ತೆ ಅಂತ ಗ್ಯಾರಂಟಿ ಇಲ್ಲ.
ಓಕೆ ಓಕೆ ಯಾಕಂದ್ರೆ ಕೆಲವರು ಮನೆ ಮದ್ದು ಅದು ಇದು ಅಂತ ಟ್ರೈ ಮಾಡ್ತಾರೆ, ಹರಳೆಣ್ಣೆ ಬಿಸಿ ಮಾಡಿ ಹಚ್ಬೇಕು ಹೇಳ್ತಾರೆ, ಅಥವಾ ಶುಂಠಿ ಪೌಡ್ರು ಅಥವಾ ಬೇರೆ ಏನಾದ್ರು ಮನೇಲಿ ಅವೈಲೇಬಲ್ ಇರುವಂತದನ್ನ ಹಚ್ಬೇಕು ಹೇಳ್ತಾರೆ, ಅದ್ರ ಮಸಾಜ್ ಮಾಡ್ಬೇಕು ಹೇಳ್ತಾರೆ. ನಿಜವಾಗಿಯೂ ಇದೆಲ್ಲ ವರ್ಕ್ ಆಗತ್ತಾ ಅಂತ doctor?
As a allopathic doctor ನಾನು ಹೇಳೋಕ್ಕಾಗಲ್ಲ ಅದು ವರ್ಕ್ ಆಗುತ್ತೆ ಅಂತ. ನನ್ನ ಹತ್ರ ಸೈಂಟಿಫಿಕ್ ಲಿಟ್ರೇಚರ್ ಇಲ್ಲ, ಸೊ ಹೇಳೋದು ಸರಿ ಇಲ್ಲ.
<laughs> ಹಾ ಹಾ.
ಬಟ್ ಗೊತ್ತಿಲ್ಲ. ಬಟ್ ಆ್ಯಕ್ಚುಲಿ ಬುಕ್ಸ್ ಪ್ರಕಾರ ಅಥವಾ ನೆಟ್ ಪ್ರಕಾರ ಆ ಥರ ಏನು ಕಮ್ಮಿ ಆಗುತ್ತೆ ಅಂತ ಗ್ಯಾರಂಟಿ ಇಲ್ಲ.
ಹ್ಮ್. ಓಕೆ, ಅದಕ್ಕಿಂತ ಬೆಟರ್ ಹಾಸ್ಪಿಟಲ್ಗೆ ಹೋಗಿ ತೋರ್ಸೋ ಅಂತದ್ದೇ ಬೆಟರ್ ಅಂತ. ಈಗ ಒಂದ್ಸತಿ ಸರ್ಜರಿ ಯಾರು ಈಗ ಮಾಡಿಸ್ಕೊಳಕ್ ಒಪ್ಕೊಂಡ್ರು, ಸರ್ಜರಿ ಆದ್ಮೇಲೆ ಮತ್ತೆ ಅವ್ರಿಗೇನು ಪ್ರಾಬ್ಲಮ್ ಆಗೋದಿಲ್ಲ, ಆತರ ಊತ ಬರೋದಿಲ್ಲ ಅಂತ ಹೇಳೋದಕ್ಕಾಗತ್ತಾ, ಗ್ಯಾರಂಟಿ ಕೊಡೋದಕ್ಕಾಗತ್ತಾ ಅಂತ?
ಸಿ, ನಿಮಗೆ ಹಾರ್ಟ್ ಆಪ್ರೇಷನ್ ಮಾಡಿದ್ರೆ ತಿರ್ಗಾ ಹಾರ್ಟ್ ಪ್ರಾಬ್ಲಮ್ ಬರಲ್ಲ ಅಂತ ಯಾರು ಡಾಕ್ಟರ್ ಕನ್ಫರ್ಮ್ ಮಾಡ್ತಾರಾ? ಹರ್ನಿಯಾ ಇರಲಿ, ಪೈಲ್ಸ್ ಇರಲಿ, ಅಥವಾ ಈ ಡಿ ಎನ್ ಸಿ ಮಾಡಿದ್ರೆ ಯೂಟ್ರಸ್ದು ಇಲ್ಲ ಅಂತ ಕನ್ ಇದು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್.
ಕಾಂಪ್ಲಿಕೇಶನ್ ರೇಟು ಮತ್ತು ತಿರ್ಗಾ ಬರೋದು ರೇಟು ಭಾಳ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
So it's not a major. ಇದು ಕರಳು ಕಟ್ ಮಾಡೋದು, ಜಾಯಿನ್ ಮಾಡೋದು ಆ ಥರ ಏನಿಲ್ಲ.
ಹ್ಮ್
ಸ್ಟ್ರೇಟ್ ಫಾರ್ವರ್ಡ್ ಸರ್ಜರಿ. ನಾರ್ಮಲಿ ಒಂದು ದಿವಸನಲ್ಲಿ ಮನೆಗೆ ಹೋಗ್ಬೋದು, ಆ್ಯಕ್ಚುಲಿ ಡೇ ಕೇರು ಹೋಗ್ಬೋದು, ಬೆಳಗ್ಗೆ ಮಾಡಿಸ್ಕೊಂಡು ಸಾಯಂಕಾಲನೂ ಹೋಗ್ಬೋದು.
ಹ್ಮ್
ನಾರ್ಮಲಿ ನಾವು ಎರಡು ದಿವಸ ಡ್ರೆಸ್ಸಿಂಗ್ ಇಡ್ತೀವಿ, ಆಮೇಲೆ ಅದು ಸ್ಟಿಚಸ್ಸು ತೆಗಿಬೇಕು ಅಥವಾ ಡಿಸಾಲ್ವಿಂಗು, ಅದು ಸರ್ಜನ್ ಚಾಯ್ಸು. ಆ ಪ್ರಕಾರ ಹಾಕ್ಬಿಟ್ಟು ಕಳಿಸ್ತೀವಿ. ಅದು ಅಷ್ಟು ಸಿಂಪಲ್ ಅದು.
ಯೂರಿನ್ ಪಾಸ್ ಮಾಡೋದಕ್ಕೇನು ಸಮಸ್ಯೆ ಆಗೋದಿಲ್ವಾ ಅಂತ?
ಏನಿಲ್ಲ,
ಅಂದ್ರೆ ಬಿಫೋರ್ ಆಫ್ಟರ್ ಸರ್ಜರಿ ಏನು ಸಮಸ್ಯೆ ಆಗೋದಿಲ್ಲ?
ಏನಿಲ್ಲ.
ಓಕೆ.
ಸೊ ಅವ್ರಿಗೆ ಯೂರಿನ್ ಪಾಸ್ ಪ್ರಾಬ್ಲಮ್ ಇದ್ದರೆ that is because of prostate problem, ವಯಸ್ಸಾಗಿರೋರು ಆ ಥರ.
ಹಾ ಹ್ಮ್ ಹ್ಮ್
ಬಟ್ ಹೈಡ್ರೋಸಿಲಿಂದ ನಾರ್ಮಲಿ ಅದು ಮಾಡಿದ್ಮೇಲೆ ಪ್ರಾಬ್ಲಮ್ ಆಗಬಾರ್ದು.
ಓಕೆ, ಹೈಡ್ರೋಸಿಲ್ ಬಗ್ಗೆ ಅವೇರ್ನೆಸ್ ಇದೆ ಅಂತ ನಿಮ್ಗೆ ಅನ್ಸುತ್ತಾ ಡಾಕ್ಟರ್ ಜನರಿಗೆ?
ಇಲ್ಲ, ಅವೇರ್ನೆಸ್ ಅವೇರ್ನೆಸ್ ಇಲ್ಲ.
ಯಾವ ಕಾರಣ? ಹಾ ಹಾ
ಸೊ ಅದಕ್ಕೆ ಅವರು ಊತ ಬಂದಿದೆ, ಯಾಕೆ ಬಂದಿದೆ ಅಂತ ಗೊತ್ತಿಲ್ಲ, ಹರ್ನಿಯಾ ಇರ್ಬೋದು ಅಂತ ಬರ್ತಾರೆ.
ಹಾ ಹಾ ಹಾ
ಸೊ ಆ ಥರ. ಬಟ್ ಸ್ವಲ್ಪ ಜನ ಎಲ್ಲ ನೆಟ್ ನೋಡಿ ಸರ್ಚ್ ಮಾಡಿಬಿಟ್ಟು ಏನೇನು ಡಯಾಗ್ನೋಸಿಸ್ ಹೇಳಿಬಿಟ್ಟು ಬರ್ತಾರೆ.
ಸರ್ಚ್ ಮಾಡಿ ಹಾ ಹಾ ಹಾ
ಬಟ್ ಡಾಕ್ಟರ್ ಹತ್ರ ಒಂದ್ಸತಿ ತೋರಿಸ್ಬಿಟ್ರೆ ಒಳ್ಳೇದು. ಯಾಕಂದರೆ ನೀವೇ ಏನೋ ಅದು ಡಿಸೈಡ್ ಮಾಡಿಕೊಂಡು ಬಿಟ್ಬಿಟ್ಟು ಆಮೇಲೆ ಬೈ ಚಾನ್ಸ್ ಅದು ಕ್ಯಾನ್ಸರಸ್ ಇದ್ದರೆ, ಚಾನ್ಸ್ ಭಾಳ ಕಮ್ಮಿ, ಬಟ್ ಇದ್ರೇನು ಮಿಸ್ ಆಗಿಬಿಟ್ರೆ ಆಮೇಲೆ ಬೇಜಾರಾಗುತ್ತೆ.
ಹ್ಮ್ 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 ಹ್ಮ್
ಯಾಕಂದರೆ ಸ್ಟೇಜ್ ಚೇಂಜ್ ಆಗಿಬಿಟ್ರೆ ಟ್ರೀಟ್ಮೆಂಟು ಬೇರೆ, ಎಲ್ಲ ಬೇರೆ.
ಹ್ಮ್ ಓಕೆ ಓಕೆ ಇಂಥ ಸಮಸ್ಯೆ ಅಂತ ಬಂದಾಗ ಅಥವಾ ನಮ್ಗೆ ಈಗ ನಮ್ದೊಂದು ಪ್ರೈವೇಟ್ ಪಾರ್ಟ್ ಬಗ್ಗೆ ಏನೇ ಒಂದು ಸಮಸ್ಯೆ ಆದಾಗ್ಲೂ ಕೂಡ ನಾವ್ ಅದನ್ನ ಡಾಕ್ಟರ್ ಹತ್ರನೂ ಹೇಳ್ಕೊಳ್ಳೋದಕ್ಕೆ ಹಿಂಜರಿತೀವಿ. ಎಲ್ಲ ಬಿಟ್ಟು ಮನೇಲಿ ಅಮ್ಮನ ಹತ್ರನೂ ಕೆಲವೊಂದ್ಸತಿ ಹೇಳ್ದೇ ಇರುವಂತ ಸಿಚುವೇಶನ್ ಇರುತ್ತೆ. ಅಂದ್ರೆ ಅಷ್ಟು ಹೆಸಿಟೇಷನ್ ಇರುತ್ತೆ. ಸೊ ಇಂಥ ಸಿಚುವೇಶನ್ ಅಲ್ಲಿ ಯಾಕೆ ನಮ್ಮ ಆರೋಗ್ಯದ ಬಗ್ಗೆ ನಾವ್ ಯಾವತ್ತೂ ಕೂಡ ಮರೆ ಮಾಚಬಾರ್ದು? ಸೊ ಓಪನ್ ಆಗಿ ಯಾಕೆ ಮಾತಾಡ್ಬೇಕು? ಅದ್ರ ಇಂಪಾರ್ಟೆನ್ಸ್ ಏನು ಅಂತ?
ಸಿ, ಏನಿದ್ರೂ ನೀವು ಕರೆಕ್ಟ್ ಸ್ಪೆಷಲಿಸ್ಟ್ ಹತ್ರ ಮಾತಾಡಿ. ನೀವು ಎಲ್ಲರಿಗೂ ಮನೆಯಲ್ಲಿ ಹೇಳಬೇಕಂತ ಇಲ್ಲ, ನಿಮ್ಮ ತಂದೆ ತಾಯಿಗೆ ಬ್ರದರ್ಗೆ ಎಲ್ಲ ಹೇಳ್ಬೇಕಂತ ಇಲ್ಲ. ಬಟ್ ಏನಂದರೆ ನಿಮ್ಗೆ ಏನು ಕಾಯಿಲೆ ಇದೆ ಅಂತ ಫಸ್ಟ್ ನೋಡ್ಕೋಬೇಕು. ಯಾಕಂದರೆ ಸಿಂಪಲ್, ಇವಾಗ ನಾನು ಹೇಳ್ದೆ ಹೈಡ್ರೋಸೀಲ್ ಬಗ್ಗೆ, ಅದೇ ಥರ ಎಷ್ಟೋ ಜನ ಪೈಲ್ಸ್ ಅಂತ ಹೇಳ್ತಾರೆ, ಪೈಲ್ಸ್ನಲ್ಲಿ ಬ್ಲೀಡಿಂಗ್ ಅಂತ ಹೇಳ್ತಾರೆ, ಬರ್ತಾರೆ ಪೈಲ್ಸ್ ಬ್ಲೀಡಿಂಗ್ ಅಂತ. ಬಟ್ ಇರೋದು ಪ್ರಾಬ್ಲಮೇ ಬೇರೆ. ನಾನು ಟ್ವೆಂಟಿ ಸೆವೆನ್ ಇಯರ್ ಓಲ್ಡ್ ಲೇಡಿನಲ್ಲಿನೂ ರೆಕ್ಟಲ್ ಕ್ಯಾನ್ಸರ್ ನೋಡಿದ್ದೀನಿ. ಸೊ ಆ ಥರ. ಸೊ ನಿಮ್ಮ ಡಯಾಗ್ನೋಸಿಸ್ ಪಾಲಿಪ್ ಇರ್ಬೋದು, ಏನೂ ಇರ್ಬೋದು. ಸೊ ಮೇನ್ ಅಂದರೆ ಡಯಾಗ್ನೋಸಿಸ್ ಒಂದ್ಸತಿ ಮಾಡಿಬಿಡಿ. ಅದು ರೇರ್ ಇರ್ಬೋದು, ಬಟ್ ನಿಮ್ಮ ಅದೃಷ್ಟಗೆ ಅದು ನಿಮಗೆ ಕಾಯಿಲೆ ಇದ್ದರೆ ನೀವು ಮಿಸ್ ಮಾಡಿಬಿಟ್ರೆ ಕಷ್ಟ ಆಗುತ್ತೆ. ಸೊ ಅದರಿಂದ ನಾವು ನಾರ್ಮಲಿ ಹೇಳೋದು ಒಂದ್ಸತಿ ಡಯಾಗ್ನೋಸಿಸ್ ಮಾಡಿ, ಆಮೇಲೆ ಬೇಕಂದರೆ ಬಿಟ್ಬಿಡಿ.
ಹ್ಮ್ ಹ್ಮ್ ಹ್ಮ್
ಸೊ ನಿಮಗೆ ಮೋಷನಲ್ಲಿ ಬ್ಲಡ್ ಹೋಗ್ತಾ ಇದೆ ಅಥವಾ ನೋವಿದ್ದರೆ ಒಂದ್ಸತಿ ಹೋಗಿ ತೋರಿಸಿ, ಆಮೇಲೆ ಯಾವ ಥರ ಫಾಲೋ ಅಪ್ ಮಾಡಬೇಕು, ಯಾವ ಥರ ಇದು ಕಾಯಿಲೆ ಬರಬಾರ್ದು ಅದೇ ಥರ ನೋಡ್ಕೊಂಬಿಟ್ರೆ ನಿಮಗೆ ಬೆಟರ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದೇ ಥರ ಇದನ್ನು ಒಂದ್ಸತಿ ನೀವು ಡಯಾಗ್ನೋಸ್ ಮಾಡಿಬಿಟ್ಟು ಹೈಡ್ರೋಸೀಲೇ ಇದೆ, ಅದನ್ನು ಪ್ರೈಮರಿ ಹೈಡ್ರೋಸೀಲು, ಏನು ಕಾಂಪ್ಲಿಕೇಶನ್ಸ್ ಇಲ್ಲ ಅಂತ ಗೊತ್ತಾಗ್ಬಿಟ್ರೆ ಆಮೇಲೆ ನೀವು ಬೇಕಂದ್ರೆ ಬಿಟ್ಬಿಡಿ.
ಹ್ಮ್. ಹ್ಮ್.
ಬಟ್ ನೀವು ಬೇರೆ ಕಾಯಿಲೆ ಇಟ್ಕೊಂಡು ಇದು ಸುಮ್ಮನೆ ಇದ್ಬಿಟ್ಟು ಆಮೇಲೆ ಅದು ಸ್ಪ್ರೆಡ್ ಆಗಿಬಿಟ್ಟು ಏನೋ ಆದರೆ ಆಮೇಲೆ ಕಷ್ಟ ಆಗ್ಬಿಡುತ್ತೆ.
ಹ್ಮ್ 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 ಅಂದ್ರೆ ಲಕ್ಷಣ ಗೊತ್ತಾಗತ್ತಲ್ವಾ ನೋಡಿದ್ರೆ? ಪೇನ್ ಆತರ ಏನಾದ್ರೂ ಇರುತ್ತಾ ಇದ್ರಲ್ಲಿ?
ನಾರ್ಮಲಿ ಇನಿಷಿಯಲ್ ಶುರುವಾಗುವಾಗ ಕ್ಯಾನ್ಸರ್ನಲ್ಲಿ ಪೇನ್ ಇಲ್ಲ. ಸೊ ಅದು ಹಾಂ, ಹೈಡ್ರೋಸೀಲ್ನಲ್ಲಿ ಊತ ಇರುತ್ತೆ, ನೀವು ಅದು ಹಾಗೆ ಬಿಟ್ಬಿಡ್ತೀರಾ.
ಹ್ಮ್ ಅಲ್ಲ, ಹೈಡ್ರೋಸೀಲ್ ಅಲ್ಲಿ ನಾನು ಹೇಳ್ತಾ ಇರೋದು. ಹಾ ಹಾ ಹಾ
ಸೊ ಅದೇ ಹೇಳಿದೆ. ಸೊ ಹೈಡ್ರೋಸೀಲಿಂದ ಊತನ ಅಥವಾ ಟೆಸ್ಟಿಕ್ಯುಲರ್ ಟ್ಯೂಮರಿಂದ ಊತ ಅಂತ ನಿಮ್ಗೆ ಗೊತ್ತಾಗಲ್ಲ.
ಹಾ ಹಾ
ಸೊ ಡಯಾಗ್ನೋಸಿಸ್ ಮಾಡೋದು ಒಳ್ಳೆಯದು.
ಹಾ
ಇಲ್ಲಾಂದರೆ ನೀವೇನು ತಿಳ್ಕೊಳ್ತೀರಾ, ಅಲ್ಲಿ ಊತ ಬಂದಿದೆ, ಸ್ವೆಲ್ಲಿಂಗ್ ಆಗಿದೆ, ಅದು ಹೈಡ್ರೋಸೀಲ್ ಅಂತ, ಬಟ್ ಆ್ಯಕ್ಚುಲಿ testicular ಟ್ಯೂಮರ್ ಇರ್ಬೋದು.
ಹ್ಮ್ ಹ್ಮ್
ಸೊ ಅದರಿಂದ ಫಸ್ಟು ಡಯಾಗ್ನೋಸ್ ಮಾಡಿ ಹೈಡ್ರೋಸೀಲ್ನ, ಹರ್ನಿಯಾನ, ಟೆಸ್ಟಿಕ್ಯುಲರ್ ಟ್ಯೂಮರ ಏನಂತ ಡಿಸೈಡ್ ಮಾಡಿ.
ಹ್ಮ್
ಒಂದೊಂದು ಸತಿ ಬೀಜ ಅಲ್ಲಿ ಟ್ವಿಸ್ಟ್ ಆಗಿಬಿಡುತ್ತೆ, it is called testicular torsion. ಅದನ್ನು ಈ ಊತ ಬರುತ್ತೆ ಅಲ್ಲಿ. ನೀವು ಅದು ಹೈಡ್ರೋಸೀಲ್ ಅಂತ ಬಿಟ್ಬಿಟ್ರೆ ಅದು ಬೀಜನೇ ಗ್ಯಾಂಗ್ರೀನ್ ಆಗಿಬಿಟ್ಟು ಕೊಳ್ತೋಗ್ಬಿಟ್ಟು ಆಮೇಲೆ ಮಕ್ಕಳಾಗಲ್ಲ. ಸೊ ಅದರಿಂದ ಡಯಾಗ್ನೋಸಿಸು ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಸೊ ಏನು ಪ್ರಾಬ್ಲಮ್ ಇದ್ದರೆ ಫಸ್ಟು ಡಯಾಗ್ನೋಸಿಸ್ ಮಾಡಿಬಿಡಿ, ಆಮೇಲೆ ಬೇಕಂದರೆ ನಿಮ್ಮ ಚಾಯ್ಸು, ಯಾರು ಫೋರ್ಸ್ ಮಾಡಲ್ಲ.
ಹ್ಮ್ ಓಕೆ, ಸೊ ಊತ ಬಂತು ಅಂದ ತಕ್ಷಣ ಒಂದ್ಸತಿ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಬೇಕು.
ಹೋಗಿ ತೋರಿಸ್ಬಿಟ್ರೆ ಬೆಟರ್.
ಓಕೆ ಓಕೆ ಅದಕ್ಕಿಂತ ಮುಂಚೆ ಅವ್ರು ಅವರ ಬಾಡಿ ಪಾರ್ಟ್ ಅನ್ನು ಅಬ್ಸರ್ವ್ ಮಾಡುವಂಥದ್ದು ಮುಖ್ಯ ಅಲ್ವಾ? ಯಾಕಂದ್ರೆ ನಮ್ಮ ಬಾಡಿಲಿ ಏನ್ ಚೇಂಜಸ್ ಆಗಿದೆ ಅನ್ನೋದು ಫಸ್ಟ್ ನಮಗೆ ಗೊತ್ತಾಗ್ಬೇಕಾಗತ್ತೆ. ಡಾಕ್ಟರ್, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಕಾಯಿಲೆ ಏನು ಇದ್ರೇನು ಎಲ್ಲಿದ್ರೇನು ಒಂದ್ಸತಿ ನೀವು ಸ್ವಲ್ಪ ಡಯಾಗ್ನೋಸಿಸ್ ಮಾಡಿಬಿಡಿ, ಆಮೇಲೆ ಬೇಕಂದರೆ ಡಿಸಿಷನ್ ನಿಮ್ಮದು. ಎಲ್ಲಿ ಇದ್ರೂ ನೀವು ಪೈಲ್ಸ್ ಇರ್ಬೋದು ಅಥವಾ ಹೈಡ್ರೋಸಿಲ್ ಇರ್ಬೋದು ಅಥವಾ ಗ್ಯಾಸ್ಟ್ರಿಕ್ ಇರ್ಬೋದು ಅಂತ ನೀವು ಬಿಟ್ಬಿಟ್ರೆ ಆಮೇಲೆ ಏನು ಸೀರಿಯಸ್ ಕಾಯಿಲೆ ಇದ್ದರೆ ಮಿಸ್ ಆಗಿಬಿಟ್ರೆ ಆಮೇಲೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದರಿಂದ ಡಯಾಗ್ನೋಸಿಸ್ ಇಂಪಾರ್ಟೆಂಟು, ಆಮೇಲೆ ಡಿಸಿಷನ್ ನಿಮ್ಮದು. It is called informed consent. ಯಾಕಂದರೆ ಏನು ಮಾಡಿದ್ರು ನಾವು ಇಬ್ಬರ ಜೊತೆಗೆ ಡಿಸ್ಕಸ್ ಮಾಡ್ತೀವಿ, ಆಮೇಲೆ ನೀವು ಡಿಸೈಡ್ ಮಾಡಿ ಮಾಡಬೇಕಾ ಬೇಡವಾ. ಹರ್ನಿಯಾ ಇರಲಿ, ಗಾಲ್ ಬ್ಲ್ಯಾಡರ್ ಇರಲಿ, ಥೈರಾಯ್ಡ್ ಇರಲಿ, ಎಲ್ಲ ಆ ಥರ. ಬಟ್ ಅಟ್ಲೀಸ್ಟ್ ಡಯಾಗ್ನೋಸಿಸ್ ಮಾಡಿ.
Thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಹೈಡ್ರೋಸಿಲ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ಸೊ ಯಾವ ರೀತಿಯಾಗಿ ಸಿಂಪ್ಟಮ್ಸ್ ಇರುತ್ತೆ, ಅದನ್ನ ಯಾಕೆ ತೋರಿಸ್ಕೋಬೇಕಾಗತ್ತೆ, ಯಾಕೆ ಹೆಸಿಟೇಷನ್ ಪಡ್ಕೋಬಾರ್ದು ಅನ್ನೋದ್ರ ಬಗ್ಗೆ. Thank you so much doctor.
Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಹೈಡ್ರೋಸಿಲ್ನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.